ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ನಡೆದಂತಹ ಪಂಜಾಬ್ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಎರಡು ತಂಡಗಳ ಎರಡು ಮ್ಯಾಚ್ ಬಗ್ಗೆ, ನಿನ್ನೆ ಎರಡು ಮ್ಯಾಚ್ಗಳ ಬಗ್ಗೆ ಮಾತಾಡದೆ ಹೋದರೆ ನಾನು ಕ್ರಿಕೆಟ್ ಅಭಿಮಾನಿಯಾಗೆ ವೇಸ್ಟ್ ಆಗಿಬಿಡ್ತೀನಿ. ಅದರಿಂದ ಮಾತಾಡ್ಲಿಕ್ಕೆ ಬಂದೆ. ನಿನ್ನೆ ನಡೆದಂಥ ಎರಡನೇ ಮ್ಯಾಚ್ ಬಗ್ಗೆ ಮಾತಾಡ್ತೀನಿ ಮೊದಲು. ಮೊದಲನೇ ಮ್ಯಾಚ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಮೊದಲನೇ ಮ್ಯಾಚು ಪಂಜಾಬ್ ವರ್ಸಸ್ ಸಾರಿ ಎರಡನೇ ಮ್ಯಾಚು ಪಂಜಾಬ್ ವರ್ಸಸ್ ಹೈದರಾಬಾದ್ ಇತ್ತು. ಎಷ್ಟು ರಣರೋಚಕವಾಗಿತ್ತು ಮ್ಯಾಚು ಅಂತಂದ್ರೆ, ಪಂಜಾಬ್ ಕೆ ಎಸ್ ಪಂಜಾಬ್ ಕಿಂಗ್ಸ್ ಬಂದ್ಬಿಟ್ಟು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ತೈದು ರನ್ನನ್ನು ಹೊಡಿತಾರೆ ಆರು ವಿಕೆಟ್ ಕಳ್ಕೊಂಡು. ನಿಜಕ್ಕೂ ಕೂಡ ಇನ್ನೂರ ನಲವತ್ತೈದು ಅಂದ್ರೆ ವೆರಿ ಬಿಗ್ ಸ್ಕೋರ್ ಅಂತಲೇ ಹೇಳ್ಬೋದು. ಇದರ ಗುರಿ ಬಂದ್ ಬೆನ್ನತ್ತಿ ಬಂದಂತಹ ಎಸ್ ಆರ್ ಎಚ್ ಕೇವಲ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎರಡು ವಿಕೆಟ್ ಕಳ್ಕೊಂಡು ಇನ್ನೂರ ನಲವತ್ತೇಳು ರನ್ನನ್ನು ಹೊಡಿತಾರೆ. ವಾವ್! ಇದಕ್ಕೆ ಮೂಲ ಕಾರಣ ಯಾರಪ್ಪ ಅಂದರೆ ಅದು ಅಭಿಷೇಕ್ ಶರ್ಮಾ. ಮೇಯ್ನ್ ರೀಸನ್ ಈ ಒಂದು ತಂಡದ ಗೆಲುವಿಗೆ ಕಾರಣ. ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಾದ್ಮೇಲೆ ಅವ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ಮಾತಾಡ್ತೀನಿ. ನೋಡಿ, ಮೊದಲು ಪಂಜಾಬರ್ ಬ್ಯಾಟಿಂಗ್ ಮಾಡಿದ್ರ, ಟಾಸ್ ಗೆದ್ದು ಬ್ಯಾಟಿಂಗೇ ತಗೊಂಡ್ರು. ಓಕೆ, ಒಳ್ಳೆ ಮೂವ್ ಅಂತಲೇ ಒಪ್ಕೊಂಡೆ, ಅದು ತಪ್ಪಲ್ಲ. ಶ್ರೇಯಸ್ ಅಯ್ಯರ್ ಅವರು ಒಳ್ಳೆ ಕೆಲಸನೇ ಮಾಡಿದ್ರು. ಆವಾಗ ಪ್ರಭ್ಸಿಮ್ರಾನ್ ಸಿಂಗ್ ಹದಿಮೂರು ಬಾಲ್ಗೆ ಮೂವತ್ತಾರು ಹೊಡೆದಿದ್ದಾರೆ. ಸಾರಿ, ಪ್ರಭ್ಸಿಮ್ರಾನ್ ಸಿಂಗ್ ಹೊಡೆದಿರೋದು ಇಪ್ಪತ್ತ್ಮೂರು ಬಾಲ್ಗೆ ನಲವತ್ತೆರಡು. ಪ್ರಿಯಾಂಶು ಆರ್ಯ ಹದಿಮೂರು ಬಾಲ್ಗೆ ಮೂವತ್ತಾರು ಹೊಡೆದಿದ್ದಾರೆ. ಈ ವ್ಯಕ್ತಿ ಯಂಗ್ ಪ್ಲೇಯರ್, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮೊನ್ನೆ ಒಂದಿನ ಯಾರ ಮೇಲೆ, ಜಿ ಟಿ ಮೇಲ ಅವರು ಇದು ನೋಡಿದ್ರೆ ಸೆಂಚುರಿ ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಸ್ನೇಹಿತರೆ. ವ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು ಅವ್ರಿಗೆ. ಮತ್ತು ಇವರು ಪ್ರಭ್ಸಿಮ್ರಾನ್ ಸಿಂಗ್ ಇಪ್ಪತ್ತ್ಮೂರು ಬಾಲಿಗೆ ನಲವತ್ತೆರಡು ಹೊಡೆದಿದ್ದಾರೆ. ಓಕೆ, ಒಂದು ಒಳ್ಳೆ ಮೂವ್. ಮತ್ತು ಶ್ರೇಯಸ್ ಅಯ್ಯರ್ ಭಯಂಕರ ಆಟ ಆಡಿದ್ದಾರೆ ರೀ. ಮೂವತ್ತಾರು ಬಾಲಿಗೆ ಎಂಬತ್ತೆರಡು ರನ್. ಅವರಿಗೆ ಇಪ್ಪತ್ತಾರು ಕೋಟಿ ರೂಗಳನ್ನ ಕೊಟ್ಟು ಖರೀದಿ ಮಾಡಿದ್ಕೂ ಕೂಡ ಸ್ವಾರ್ಥಕ ಆಯಿತು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಯಾ, ವೆರಿ ಗುಡ್ ಪ್ಲೇಯರ್. ಅದು ಅಲ್ದಿರ ಅದೊಂದು ಕನ್ಸಿಸ್ಟೆನ್ಸ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ ಶ್ರೇಯಸ್ ಅಯ್ಯರ್. ಮತ್ತು ನಿಹಾಲ್ ವಧೇರಾ ಅವರು ಇಪ್ಪತ್ತೆರಡು ಬಾಲ್ಗೆ ಇಪ್ಪತ್ತೇಳು. ಇದು ಸ್ವಲ್ಪ ಕಡಿಮೆ ಆಯಿತು ಅಂದ್ಕೊತೀನಿ. ಏನೋ ಇದು ಏನಪ್ಪ ಅಂತಂದರೆ ಸ್ಟ್ರೈಕ್ ರೇಟ್ ಕಡಿಮೆ ಆಯಿತು ಅಂದ್ಕೊತೀನಿ. ಈ ಸ್ಟ್ರೈಕ್ ರೇಟ್ ಎಲ್ಲ ನಡೆಯಲ್ಲ. ಶಶಾಂಕ್ ಸಿಂಗ್ ಮೂರು ಬಾಲ್ಗೆ ಎರಡು ಹೊಡೆದಿದ್ದಾರೆ. ಶಶಾಂಕ್ ಸಿಂಗ್ ಇದಕ್ಕೆ ಮುಂಚೆ ಎಲ್ಲ ಚೆನ್ನಾಗಿ ಆಡಿದ್ದಾರೆ. ಯಾವುದೋ ಇವತ್ತೊಂದು ಮ್ಯಾಚು ಬೇಗ ಔಟ್ ಆಗಿದ್ದಾರೆ. ಮತ್ತು ಮ್ಯಾಕ್ಸ್ವೆಲ್ ಸ್ವಾಮಿ ಆರ್ ಸಿ ಬಿ ಬಿಟ್ಟಿದ್ದೆ ಬೆಸ್ಟ್ ಆಯ್ತು ಅನ್ಕಂತೀನಿ ಮ್ಯಾಕ್ಸ್ವೆಲ್ನ. ಲಾಸ್ಟ್ ಸೀಸನ್ನು ಏನೂ ಆಡ್ಲಿಲ್ಲ ಆರ್ ಸಿ ಬಿಲಿ ಇದ್ದಾಗ. ಅಲ್ಲ ರೀ, ನೀವುಗಳು ಹೆಂಗೆ ಅಂತಂದ್ರೆ ಆರ್ ಮ್ಯಾಕ್ಸ್ವೆಲ್ ಅವರು ನೋಡಿದಾಗ ಆಸ್ಟ್ರೇಲಿಯಾ ಪರವಾಗಿ ಸಖತ್ತಾಗಿ ಆಡ್ತಾರೆ, ಕೂತ್ಕೊಂಡು ನಿಂತ್ಕೊಂಡು ಮಲ್ಕೊಂಡೆಲ್ಲ ಸಿಕ್ಸ್ ಹೊಡಿತಾರೆ. ಆರ್ ಸಿ ಬಿ ಪರವಾಗಿ ಆಡ್ಲೇ ಇಲ್ಲ, ಈಗ ಪಂಜಾಬ್ ಪರವಾಗೂ ಆಡ್ತಲೇ ಇಲ್ಲ. ಬೌಲಿಂಗ್ ಒಂದು ಮಾಡ್ತೀರಾ, ಬೌಲಿಂಗಾಗಿ ಇನ್ನೇನು ಕರಾಮತ್ ಮಾಡಿದ್ದೀರಾ ತಾವು? ಏನು ಕರಾಮತ್ ಮಾಡಿದಾರ? ಆಕ್ಚುಲಿ ನಿಮ್ಮನ್ನು ತಗೊಳ್ಳೋದೇ ಬೌಲಿಂಗು ಅಂತ ತಗೊಳ್ಳಲ್ಲ, ವೆರಿ ಗುಡ್ ಬ್ಯಾಟರ್ ಅಂತ ತಗೋತಾರೆ. ಅಲ್ಲ ಕಣ್ರಿ, ಆಫ್ಘಾನಿಸ್ತಾನದ ಮೇಲೆ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಅವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ವರ್ಲ್ಡ್ ಕಪ್ಪಾಗೆ ಏನ್ರಿ ಅದು ಬ್ಯಾಟಿಂಗು, ಯಪ್ಪ ಇನ್ನೂರ ಒಂದು ರನ್ನು ಸಿಂಗಲ್ ಹ್ಯಾಂಡೆಡ್ ಆಗಿ ಏಳು ಜನ ವಿಕೆಟ್ ಹೋಗಿದ್ದಾಗ ಗೆಲ್ಸಿದ್ರಲ್ಲ, ಆ ಪವರು ಆ ತಾಕತ್ತು ಏನಾಗ್ಬಿಡ್ತು ಸ್ವಾಮಿ? ಆ ಪವರು ತಾಕತ್ತು ಎಲ್ಲ ಇವ್ರುಗಳಿಗೆ ಆಸ್ಟ್ರೇಲಿಯಾದಲ್ಲಿ ಅವ್ರವ್ರ ದೇಶಕ್ಕೆ ಆಡ್ಕೊಂಡಾಗ ಮಾತ್ರ ಬಂದ್ಬಿಡುತ್ತೆ. ನಮ್ಮ ದೇಶಕ್ಕೆ ಬಂದಾಗ ಆರ್ ಸಿ ಬಿ ಮೇಲೂ ಬರಲ್ಲ, ಪಂಜಾಬ್ ಮೇಲೂ ಬರಲ್ಲ. ಪಂಜಾಬಲ್ಲೇ ಇದ್ದವ್ರು ಇದಕ್ಕೆ ಮುಂಚೆ, ಮತ್ತೆ ಪಂಜಾಬ್ ಅವ್ರು ಪಿಕ್ ಮಾಡಿದ್ದಾರೆ, ಅದೇನೋ ಗೊತ್ತಿಲ್ಲಪ್ಪ. ಸ್ಟಾಯ್ನಿಸ್ ಹನ್ನೊಂದು ಬಾಲಿಗೆ ಮೂವತ್ನಾಲ್ಕು ಹೊಡೆದ್ರು. ನಿಜಕ್ಕೂ ಕೂಡ ಸ್ಟಾಯ್ನಿಸ್ ಅವರು ಇಷ್ಟೊಂದು ರನ್ ಏರ್ಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು ಅಂದ್ರೆ ಮಾರ್ಕಸ್ ಸ್ಟಾಯ್ನಿಸ್ ಅಂತ ಹೇಳ್ಬೋದು. ಕೊನೆ ಓವರಲ್ಲಿ ನಾಲ್ಕು six back to back, yeah very beautiful ಆಗಿ ಆಡಿದ್ರು. ಹನ್ನೊಂದು ಬಾಲ್ಗೆ ಮೂವತ್ನಾಲ್ಕು ರನ್ ಹೊಡೆದಿದ್ದಾರೆ, ಸುಮಾರು ಮುನ್ನೂರರ ಸ್ಟ್ರೈಕ್ ರೇಟಲ್ಲಿ. ಸ್ನೇಹಿತರೆ, ಈ ಗುರಿ ಬೆನ್ನಟ್ಟಲು ಬಂದಂತ ಬಂದಂತಹ ಈ ಹೈದರಾಬಾದ್ ತಂಡ ಗೆದ್ದಿದೆ. ಟ್ರಾವಿಸ್ ಹೆಡ್ ಮತ್ತೆ ಅಭಿಷೇಕ್ ಶರ್ಮಾ ಸುಮಾರು ಎಷ್ಟು ನೂರ ನಲ್ವತ್ತ ನೂರ ಐವತ್ತು ಅಷ್ಟನ್ನು ಪಾರ್ಟ್ನರ್ಶಿಪ್ ಮಾಡಿದಾರ್ರಿ. ಮೋಸ್ಟ್ಲಿ ಈ ನಮ್ಮ two thousand twenty five I P ಎಲ್ಗೆ ಇಷ್ಟೊಂದು ದೊಡ್ಡ ಪಾರ್ಟ್ನರ್ಶಿಪ್ ಯಾರ್ದು ಬಂದಿಲ್ಲ ಅನ್ಕೊಂತೀನಿ. ತುಂಬ ಚೆನ್ನಾಗಿ ಆಡಿದ್ರು. ಮೂವತ್ತೇಳು ಬಾಲ್ಗೆ ಅರವತ್ತಾರು ಹೊಡೆದಿದ್ದಾರೆ ಟ್ರಾವಿಸ್ ಹೆಡ್. ತುಂಬ ಚೆನ್ನಾಗಿ ಸಿಕ್ಸ್ಗಳಿಗಿಂತ ಫೋರ್ಗಳು ಜಾಸ್ತಿ ಹೊಡೆದ್ರು. Abhishek Sharma, yeah very very beautiful innings is her life ಅಂತ ಹೇಳ್ಬೋದು. ಅವ್ರ ಲೈಫಲ್ಲೇ ಇಂಥ ಒಂದು ಇನ್ನಿಂಗ್ಸನ್ನು ಅವರು ನೋಡಿರಲ್ಲ. ಅವ್ರ ಬಗ್ಗೆ ಮಾತಾಡ್ತೀನಿ. ಕ್ಲಾಸಿನ ಇಪ್ಪತ್ತೊಂದು ಹೊಡೆದವ್ರೆ ಹದಿನಾಲ್ಕು ಬಾಲ್ಗೆ, ಮತ್ತು ಇಶಾನ್ ಕಿಶಾನ್ ಆರು ಬಾಲ್ಗೆ ಒಂಬತ್ತು ಹೊಡೆದವ್ರೆ. ಬನ್ನಿ ಅಭಿಷೇಕ್ ಶರ್ಮಾ ಅವ್ರ ಬಗ್ಗೆ ಮಾತಾಡೋಣ. ಅವರು ನಿಜಕ್ಕೂ ಏನಿಷ್ಟ ಆಯ್ತಪ್ಪ ಅಂದರೆ, ಸೆಂಚುರಿ ಆದಮೇಲೆ ಅದೇನೋ ಒಂದು ಒಂದು ಇದನ್ನ ಪೇಪರ್ನ ತೋರಿಸಿದ್ರು ಎಲ್ಲರಿಗೂ ಕೂಡ. ಆ ಪೇಪರ್ ಏನಪ್ಪ ಇದು, ಏನೋ ಡಿಫ್ರೆಂಟು, ಏನೋ ಸ್ಟೈಲು, ಹಂಗೆ ಹಿಂಗೆ ಅಂದ್ಕೊಂಡೆ. ಬಟ್ ಅದರಲ್ಲಿ ಇತ್ತು ಏನಂತ ಬರೆದಿದ್ರು ಅಂದರೆ, ಅದರಲ್ಲಿ this century is dedicated to orange army ಅಂತ ಬರೆದಿದ್ರು. ಯಾ ಅದಲ್ವೇನ್ರಿ, ನಿಜಕ್ಕೂ ಕೂಡ ಒಂದು ಚಪ್ಪಾಳೆ ಬರಲೇಬೇಕು ಅವ್ರಿಗೆ. ಯಾರಿಗೆ? ಅಭಿಷೇಕ್ ಶರ್ಮಾ ಅವ್ರಿಗೆ. ಅವ್ರ ತಂದೆ ತಾಯಿ ಕೂಡ ಇದ್ರು. ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅನ್ನಿಸ್ಬಿಡ್ತು ರೀ. ನಿಜಕ್ಕೂ ಎಷ್ಟೋ ಪ್ರೌಡ್ ಫೀಲ್ ಆಗಿಬಿಡ್ತು ಅಂತಂದ್ರೆ, ಮಗ ಅಂದರೆ ಈ ಥರ ಮಗ ಇರಬೇಕು ಅನ್ನಿಸ್ತು. ಇದಕ್ಕೆ ಮುಂಚೆ ಕೂಡ ಇಂಡಿಯಾ ಪರವಾಗಿ ಆಡಿದ್ದಾರೆ ಅದೇ ಥರ ಆಟಗಳು. ಬಟ್ ಇವತ್ತು ಆಡಿದ್ದು ನಿಜಕ್ಕೂ ಇಷ್ಟೊಂದು ರನ್ ಹೊಡೆದಿದ್ರು ಕೂಡ ಅವರು ನೋಡಿ ಇನ್ನೂರ ನಲವತ್ತೈದು ರನ್ನನ್ನು ಚೇಸ್ ಮಾಡಲಿಕ್ಕೆ ಇಂಥ ಒಂದು ಪಂದ್ಯದಲ್ಲಿ ಈ ಹಂಡ್ರೆಡ್ ಬಂದಿದ್ದು ನಿಜಕ್ಕೂ ಕೂಡ ಗ್ರೇಟ್. ನೂರ ನಲವತ್ತೊಂದು ರನ್ ಕೇವಲ ಐವತ್ತೈದು ಬಾಲ್ಗಳಲ್ಲಿ ಅಂದರೆ ಲೆಕ್ಕ ಹಾಕ್ರಿ. ಇದಕ್ಕೆ ಮುಂಚೆ ಎ ಬಿ ಡಿವಿಲಿಯರ್ಸ್ ಒಂದ್ಸಲಿ ಐವತ್ತೈದು ಬಾಲ್ಗೆ ಐವತ್ತೈದಲ್ಲ ಐವತ್ತೊಂಬತ್ತು ಬಾಲ್ಗೆ ನೂರ ಮೂವತ್ತೈದು ಹೊಡೆದಿದ್ರು. ಅದು ಜ್ಞಾಪಕ ಇದೆ, ಎ ಬಿ ಡಿವಿಲಿಯರ್ಸ್ ಹೊಡೆದಿದ್ರು. ಆದರೆ ಅದಕ್ಕಿಂತ ಗ್ರೇಟ್ ಕಣ್ರಿ ಇದು. ವಾವ್, ಎಲ್ಲೋ ಒಂದು ಕಡೆ ಸನ್ರೈಸರ್ಸ್ ಹೈದರಾಬಾದ್ ಟೂರ್ನಿಮೆಂಟಿಂದ ಕಳೆದೋಗ್ಬಿಡ್ತಾರೆ ಅಂತನ್ನೋ ಒಂದು ಭೀತಿ ಕಾಡ್ತಾ ಇತ್ತು. ಆಡ್ತಲೇ ಇರಲಿಲ್ಲ, ಕಂಟಿನ್ಯೂ ಸೋತ್ ಕೂತಿದ್ರು. ಈಗ ಒಂಥರ ಜ್ವಾಲಾಮುಖಿ ಥರ ಉಕ್ಕಿಬಿಟ್ಟಿದೆ ಅವರ ರನ್ ವೇಗ ಮತ್ತು ಅವರ ಗೆಲುವಿನ ವೇಗ. ಅಂದರೆ ಇವರು ಅಂಥ ದೊಡ್ಡ ರನ್ ರೇಟ್ ಏನು ಬಿಲ್ಡ್ ಆಗಿಲ್ಲ, ಬಟ್ ಗೆದ್ದಿದ್ದಾರೆ, ಎರಡು ಪಾಯಿಂಟ್ ಸಿಕ್ಕಿದೆ. ಬಟ್ ಇವತ್ತಿನ ಗೆಲುವು ತುಂಬಾ ಮುಖ್ಯ ಆಗಿತ್ತು ಸನ್ರೈಸರ್ಸ್ ಹೈದರಾಬಾದ್ ಅವ್ರಿಗೆ. ಅದು ಇಲ್ಲಿ ನಾವು ಮನಗಾಣತಕ್ಕಂತಹ ವಿಷಯ ಸ್ನೇಹಿತರೆ. ಈಗ ಎಸ್ ಆರ್ ಎಚ್ ಗೆದ್ದಿದ್ದಾರೆ, ಪಂಜಾಬ್ ಕಿಂಗ್ಸ್ ಸೋತಿದ್ದಾರೆ. ಎರಡೂ ತಂಡ ಒಳ್ಳೆ ಪ್ರದರ್ಶನ ನೀಡಿದ್ದಾವೆ. ಇವರು ಸ್ವಲ್ಪ ಜಾಸ್ತಿ ವಿಕೆಟ್ ಕಳ್ಕೊಂಡ್ರು ಪಂಜಾಬ್ ಕಿಂಗ್ಸು. ಪಂಜಾಬ್ ಕಿಂಗ್ಸು ನೆಹಾಲ್ ವಧೇರಾ ಅವರು ಇಪ್ಪತ್ತೆರಡು ಬಾಲ್ಗೆ ಇಪ್ಪತ್ತೇಳು ಹೊಡೆದಿದ್ದಾರೆ. ಅವ್ರು ಇನ್ನೊಂದು ಇಪ್ಪತ್ತು ರನ್ ಹೊಡಿಬೋದಿತ್ತೇರೋ. ನಾವು ಅಂದ್ಕೋತೀವಿ ಇನ್ನೂ ಇಪ್ಪತ್ತು ರನ್ ಇದ್ದಿದ್ರು ಕೂಡ ಹೊಡೆದಾಕಾರ್ರಿ. ಸುಮಾರು ಇನ್ನ ಮೂವತ್ತು ರನ್ ಇದ್ದಿದ್ರು ಹೊಡೆದಾಕೋಷ್ಟು ತಾಕತ್ತಿತ್ತು ಇವ್ರಿಗೆ. ಸರಿ, ಅದೇನೇ ಇರಲಿ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.